ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವರಿಗೆ ಉಪಯುಕ್ತ ಆಗುತ್ತೆ ಅನ್ನೋದಾದರೆ ನೀವು ಶೇರ್ ಮಾಡಿ. ಮತ್ತು ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಅಡ್ಮಿನ್ ಆಗಿದ್ದರೆ ಅಲ್ಲೂ ಈ ವಿಡಿಯೋಗಳನ್ನ ನೀವು ಶೇರ್ ಮಾಡ್ಕೊಳ್ಳಿ. ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ತರಗತಿಯನ್ನು ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಅಂದರೆ 26/6/2025ರಂದು KPSC ಒಂದು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಎಕ್ಸಾಮ್ನ ನಡೆಸ್ತು. ಅದರ ಪ್ರಶ್ನೆ ಪತ್ರಿಕೆ ಸಾಮಾನ್ಯ ಕನ್ನಡ, ಅದರಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನ ನಾನು ತಗೊಂಡಿದ್ದೆ. KPSC ಇನ್ನೂ ಅಧಿಕೃತವಾಗಿ ಕೀ ಉತ್ತರಗಳನ್ನ ಪ್ರಕಟ ಮಾಡಿಲ್ಲ. ಮಾಡಿದ ನಂತರ ನಾನು ಮತ್ತೆ ಇನ್ನೊಂದು ಸರಿ ಚರ್ಚೆಗೆ ತಗೊಳ್ತೀನಿ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? 32ನೇ ಪ್ರಶ್ನೆ, ಕುನ್ನಿ ಎಂಬ ಪದಕ್ಕೆ ಗಂಡು ಮಗು ಎಂಬ ಅರ್ಥ ಹೋಗಿ ನಾಯಿ ಮರಿ ಎಂಬ ಅರ್ಥ ಬಳಕೆಯಲ್ಲಿದೆ. ಇದನ್ನು ಡ್ಯಾಶ್ ಎನ್ನಬಹುದು. ಕುನ್ನಿ ಎನ್ನುವಂಥ ಪದ ಮೊದಲು ಇದ್ದಂಥ ಅರ್ಥ ಗಂಡು ಮಗು. ಕೂಸು ಅಂದರೆ ಹೆಣ್ಣು ಮಗು, ಕುನ್ನಿ ಅಂದರೆ ಗಂಡು ಮಗು. ಆ ಅರ್ಥ ಕಳ್ಕೊಂಡು ಪ್ರಸ್ತುತ ಅದು ನಾಯಿ ಮರಿ ಅನ್ನುವಂಥ ಅರ್ಥದಲ್ಲಿ ಬಳಕೆಯಲ್ಲಿದೆ. ಇದು ಭಾಷೆಯಲ್ಲಿ ಅರ್ಥದಲ್ಲಾಗುವಂಥ ವ್ಯತ್ಯಾಸ. ಭಾಷೆನಲ್ಲಿ ಎರಡು ರೀತಿ ವ್ಯತ್ಯಾಸ ಆಗುತ್ತೆ. ಒಂದು ಧ್ವನಿಯಲ್ಲಿ ಆಗುವಂಥ ವ್ಯತ್ಯಾಸ, ಇನ್ನೊಂದು ಅರ್ಥದಲ್ಲಿ ಆಗುವಂಥ ವ್ಯತ್ಯಾಸ. ಧ್ವನಿ ವ್ಯತ್ಯಾಸ ಅಂದ್ರೆ ಏನು, ಅರ್ಥ ವ್ಯತ್ಯಾಸ ಅಂದ್ರೆ ಏನು ಅಂತ ಇದ್ರ ಬಗ್ಗೆ ಈಗಾಗಲೇ ನಾನು ತರಗತಿ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಕ್ಲಾಸ್ಗಳಿದೆ, ಅದನ್ನು ನೀವು ನೋಡಿ. ಸಂಕುಚಿತ ಅರ್ಥ, ಹೀನಾರ್ಥ, ವಿಶಾಲ ಅರ್ಥ, ಉತ್ತಮ ಅರ್ಥ. ಈಸಿಯಾಗಿ ನಾವು ಉತ್ತರವನ್ನು ಗುರುತಿಸ್ಬೋದು. ವಿಶಾಲ ಅರ್ಥ ಅಲ್ಲ, ಮೊದಲು ಸೀಮಿತವಾದಂಥ ಅರ್ಥದಲ್ಲಿದ್ದು ನಂತರ ಎಲ್ಲವನ್ನ ಒಳಗೊಂಡದಕ್ಕೆ ವಿಶಾಲ ಅರ್ಥ ಅಂತ ಹೇಳ್ಬಿಟ್ಟು ಕರಿತೀವಿ. ಉತ್ತಮ ಅರ್ಥ ಅಂದರೆ ಪ್ರಾರಂಭದಲ್ಲಿ ಒಳ್ಳೆಯ ಅರ್ಥ ಇಲ್ಲದೆ ಅನಂತರ ಉತ್ತಮವಾದಂಥ ಅರ್ಥ ಪಡ್ಕೊಂಡ್ರೆ ಉತ್ತಮ ಅರ್ಥ. ಸಂಕುಚಿತ ಅರ್ಥ ಅಂದರೆ ಮೊದಲು ವಿಶಾಲವಾದಂಥ ಅರ್ಥವನ್ನು ಹೊಂದಿದ್ದು ನಂತರ ಕೆಲವೊಂದಕ್ಕೆ ಮಾತ್ರ ಸೀಮಿತ ಆದರೆ ಅದು ಸಂಕುಚಿತ ಅರ್ಥ. ಉದಾಹರಣೆಗೆ ಸೀರೆ ಅಂದರೆ ಬಟ್ಟೆ ಅಂತ, ಈಗ ಕೇವಲ ಹೆಂಗಸರು ಧರಿಸುವಂಥದ್ದು, ಅದು ಸಂಕುಚಿತ ಅರ್ಥ.
ಹೀನ ಅರ್ಥ ಅಂದರೆ ಮೊದಲು ಉತ್ತಮವಾದಂಥ ಅರ್ಥ ಇದ್ದು ಅನಂತರ ಅದು ಕೆಟ್ಟ ಅರ್ಥವನ್ನು ಪಡ್ಕೊಂಡ್ರೆ ಅದನ್ನು ನಾವು ಹೀನಾರ್ಥ ಅಂತ ಗುರುತಿಸ್ತೀವಿ. ಆದರೂ ಒಂದ್ಸರಿ ಕೀ ಆನ್ಸರ್ ಬಿಟ್ಟ ಮೇಲೆ ಕ್ರಾಸ್ ಚೆಕ್ ಮಾಡ್ಕೊಳ್ತೀನಿ. ನಾನು ಆಪ್ಷನ್ 2ನೇ ಉತ್ತರ ಇದಕ್ಕೆ ಅಂತ ಅನ್ಕೊಂಡಿದ್ದೀನಿ. ಕೆಲವೊಂದ್ಸರಿ ನಾವು ಅನ್ಕೊಂಡಿರೋ ಉತ್ತರಗಳು ಬದಲಾವಣೆ ಆಗ್ತವೆ. ವಿಶಾಲ ಅರ್ಥ ಮತ್ತೆ ಉತ್ತಮ ಅರ್ಥ ಅಲ್ಲ ಬಿಡಿ, ಅವೆರಡು. ಸಂಕುಚಿತ ಅರ್ಥ ಏನಾದರೂ ಇರಬಹುದಾ ಅಂತ ಒಂದು ಡೌಟ್ ಇದೆ. ಬಟ್ ಅದು ಕರೆಕ್ಟಾಗಿ ಉತ್ತರ ಏನ ಅರ್ಥ ಮತ್ತೆ ಇನ್ನೊಂದ್ಸರಿ ನಾನು ಅದನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ಇನ್ನು ಉಳಿದಂಥ ಎಲ್ಲ ಪ್ರಶ್ನೆಗಳನ್ನ ನಾನು ಚರ್ಚೆ ತಗೊಂಡಿದ್ದೆ. ಲೈವಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಒಂದ್ಸರಿ ನೀವು ಆನ್ಸರ್ ಮಾಡಿದ್ರೆ ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ನಾನು ಭಾವಿಸ್ತೀನಿ. ನಮಸ್ತೆ ಎಲ್ರಿಗೂ, ಗುಡ್ ಮಾರ್ನಿಂಗ್, ಎಲ್ರಿಗೂ ಶುಭ ಮುಂಜಾನೆ. 34ನೇದು ಇದು ರಿಪೀಟ್ ಆಗಿದೆ ಪ್ರಶ್ನೆ. ಬರಹದ ಇತಿಹಾಸದಲ್ಲಿ ಮೊದಲನೇ ಹಂತ ಏನು ಅಂತ. ಭಾವಲಿಪಿ, ಚಿತ್ರಲಿಪಿ, ಧ್ವನಿಲಿಪಿ, ಅಕ್ಷರಲಿಪಿ. ಇಲ್ಲಿ ನೀವು ಆಪ್ಷನ್ಗಳನ್ನ ಬಿಡ್ತಾ ಹೋಗ್ಬೇಕು. ಇದು ಅಕ್ಷರಲಿಪಿ ಆಗಲ್ಲ, ಧ್ವನಿಲಿಪಿ ಆಗಲ್ಲ. ಭಾವಲಿಪಿ, ಚಿತ್ರಲಿಪಿ ನೀವು ಸಿಂಧು ಬಯಲಿನ ನಾಗರಿಕತೆ ಇತಿಹಾಸದಲ್ಲಿ ಓದಿದಾಗ ಗಮನಿಸಿರ್ತೀರ, ಅಲ್ಲಿ ಚಿತ್ರಲಿಪಿಗಳಿದ್ದಾವೆ, ಅವುಗಳನ್ನ ಸ್ಪಷ್ಟವಾಗಿ ಇನ್ನೂ ಓದೋಕ್ಕಾಗಿಲ್ಲ. ಮೊದಲನೇ ಹಂತ ಚಿತ್ರಲಿಪಿ, ಅನಂತರ ಅದು ಅಕ್ಷರ ರೂಪ. 36ನೇ ಪ್ರಶ್ನೆ, ಲಾಸ್ಟ್ ಕ್ಲಾಸಲ್ಲ ಬಿಫೋರ್ ಲಾಸ್ಟ್ ಕ್ಲಾಸಲ್ಲಿ ಇದನ್ನ ಚರ್ಚೆ ತಗೊಂಡಿದ್ದೆ. 36ನೇ ಪ್ರಶ್ನೆ, ಟಾಲಮಿ ಉಲ್ಲೇಖಿಸದೇ ಇರುವ ಕರ್ನಾಟಕದ ಊರಿನ ಹೆಸರು ಅಂತ. ನಾನು ಉತ್ತರ ಕಲ್ಲಿಗೆರೀಸ್ ಅಂತ ಹೇಳಿದ್ದೆ, ಅದು ಉತ್ತರ ಅಲ್ಲ, ಬದಲಾವಣೆ ಮಾಡ್ಕೊಳ್ಳಿ. ಪೌನ್ನಾಟ, ಕಲ್ಲಿಗೇರೀಸ್, ಬನವಾಸೈ ಇವೆಲ್ಲ ಟಾಲಮಿ ಉಲ್ಲೇಖ ಮಾಡ್ತಾನೆ. ಇದಕ್ಕೆ ಸರಿಯಾದಂಥ ಉತ್ತರ ಪುಲಿಗೆರೆ. ಕಲ್ಲಿಗೇರೀಸ್ ಅಂದ್ರೆ ಕನಕಗಿರಿ ಅನ್ನುವಂಥ ಒಂದು ಅಭಿಪ್ರಾಯ ಇದೆ ವಿದ್ವಾಂಸರ ನಡುವೆ. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ, ಉಲ್ಲೇಖಿಸದೇ ಇರ್ತಕ್ಕಂಥ ಊರು. ನೋಡೋಣ ಯಾವ್ಯಾವ ಪ್ರಶ್ನೆ ಬಿಟ್ಟಿದೆ ಆ ಪ್ರಶ್ನೆಗಳನ್ನ ನಾನು ತಗೊಳ್ತೀನಿ. ಈಗಾಗಲೇ ತಗೊಂಡಿರ್ತಕ್ಕಂಥ ಪ್ರಶ್ನೆಗಳನ್ನ ನಾನು ಮತ್ತೆ ತಗೊಳಕ್ ಹೋಗ್ತಾ ಇಲ್ಲ. ನಿಮಗೇನಾದರೂ ಯಾವ್ದಾದ್ರು ಪ್ರಶ್ನೆ ಡೌಟ್ ಇದ್ರೆ ನೀವು ಕೇಳ್ಬೋದು, ಅಥವಾ ನಿಮಗೆ ಪರ್ಫೆಕ್ಟಾಗಿ ಉತ್ತರ ಗೊತ್ತಿದ್ರೆ ನೀವು ಹೇಳ್ಬೋದು. 48ನೇ ಪ್ರಶ್ನೆ, ಕೆಳಗೋಟೆ ಇದನ್ನು ಬಿಡಿಸಿದ್ದಾರೆ ಅಂತ. ಸಂಧಿ ಮತ್ತೆ ಸಮಾಸ ಎರಡು ರೀತಿ ಬಿಡಿಸ್ಬೋದು. ಇಲ್ಲಿ ಸಂಧಿ ರೀತಿ ಬಿಡಿಸಿಲ್ಲ ಅವರು, ಹಾಗಾಗಿ ಸ್ಪಷ್ಟತೆ ಇದೆ. ಒಂದು ಏನ್ ಸ್ಪಷ್ಟತೆ ಅಂತ ಹೇಳಿದ್ರೆ, ಇದು ಸಮಾಸ ಪದ, ಸಂಧಿ ಪದ ಅಲ್ಲ, ವಿಗ್ರಹವಾಕ್ಯ ಮಾಡಬೇಕು ಅಂತ. ಈ ರೀತಿ ಪ್ರಶ್ನೆಗಳಿದ್ದಾಗ ಸಾರಿ, ನೀವು ಮೊದಲು ಮಾಡಬೇಕಾಗಿರೋದು ಅದು ಯಾವ ಸಮಾಸ ಅಂತ ಗುರುತಿಸ್ಕೋಬೇಕು. ಎಸ್, ಕ್ಲಾಸಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಆನ್ಸರ್ ಮಾಡಿ. ನಮಸ್ತೆ ಎಲ್ರಿಗೂ ನಮಸ್ತೆ. ಕೆಳಗೋಟೆ ಮೊದಲು ಅದು ಯಾವ ಸಮಾಸ ಅಂತ ನೀವು ಗುರುತಿಸ್ಕೊಂಡ್ರೆ ಅನಂತರ ಆನ್ಸರ್ನ ಗುರುತಿಸ್ಬೋದು. ಈ ರೀತಿ ಪ್ರಶ್ನೆಗಳು ಬಂದಾಗ ನೀವು ಇದೇ ವಿಧಾನವನ್ನು ಅನುಸರಿಸಿದ್ರೆ ನಿಮಗೆ ಹೆಚ್ಚು ಉಪಯುಕ್ತ ಆಗುತ್ತೆ. ಸಮಾಸ ಪದ ಯಾವುದು ಅಂತ ಮೊದಲು ಗುರುತಿಸ್ಕೊಂಡು ಅನಂತರ ವಿಗ್ರಹವಾಕ್ಯವನ್ನು ಮಾಡುವಂಥದ್ದು. ಅದು ಅಂಶಿ ಸಮಾಸ. ಅಂಶಿ ಸಮಾಸ ವಿಗ್ರಹವಾಕ್ಯ ಯಾವಾಗಲೂ ಅಂಶಿ ಅಂಶ ಭಾವದಿಂದ ಕೂಡಿರ್ತವೆ. ಕೆಳಗಿನ ಕೋಟೆ, ಕೆಳಗಿನ ಓಟೆ, ಕೋಟೆಯ ಕೆಳಗು, ಕೋಟೆಯ ಕೆಳಗೆ, ಕೆಳಗೋಟೆ. ಅಂಶಿ ಸಮಾಸ ಅಂದರೆ ನಿಮಗೆ ಗೊತ್ತಿದೆ, ಅವು ಉತ್ತರ ಪದ ಪೂರ್ವಕ್ಕೆ ಬರೋದು, ಪೂರ್ವ ಪದ ಉತ್ತರಕ್ಕೆ ಹೋಗೋದು ವಿಗ್ರಹವಾಕ್ಯದಲ್ಲಿ. ಅಥವಾ ವಿಗ್ರಹವಾಕ್ಯ ಸಮಾಸ ಪದ ಆಗ್ಬೇಕಾದ್ರೆ ಅದ್ರಲ್ಲಿ ಬದಲಾಗುವಂಥದ್ದು. ಆಪ್ಷನ್ ಸಿ ಕೋಟೆಯ ಕೆಳಗು. ಸ್ವಲ್ಪ ವ್ಯತ್ಯಾಸ ಏನಂದ್ರೆ ಕೆಳಗೆ ಅಂತ ಇದೆ ಇಲ್ಲಿ ನೋಡಿ, ಇದು ಉತ್ತರ ಅಲ್ಲ, ಆಪ್ಷನ್ 3 ಸರಿಯಾದಂಥ ಉತ್ತರ. ಸ್ಟಕ್ ಆಗ್ತಿದ್ಯಾ? ಬಿಡಿಸಿ ಅಂತ ಕೇಳಿದ್ದಾರೆ ಸರ್, ಸೊ ಎ ಅಲ್ವಾ ಅಂತ ಅಲ್ಲ. ಈಗ ನೋಡಿ, ಅಲ್ಲಿ ಎಲ್ಲರೂ ಗಮನಿಸ್ಬೇಕು. ಮನು ಅನ್ನೋರು ಒಂದು ಡೌಟ್ ಕೇಳಿದ್ದಾರೆ, ಕಮೆಂಟ್ಸ್ ಬಾಕ್ಸಲ್ಲಿ ಅವ್ರ ಡೌಟ್ಸ್ ಇದೆ ನೋಡಿ. ಬಿಡಿಸಿ ಅಂತ ಕೇಳಿದ್ದಾರೆ. ಬಿಡಿಸಿ ಅಂತ ಕೇಳಿದ್ದಾರೆ ಅಂದ್ರೆ ಒಂದು ಸಂಧಿ ರೀತಿ ಬಿಡಿಸ್ಬೇಕು, ಎರಡನೇದು ಸಮಾಸದ ರೀತಿ ಬಿಡಿಸ್ಬೇಕು. ಅಂದ್ರೆ ಸಮಾಸವನ್ನ ಬಿಡಿಸಿ ಹೇಳೋದಕ್ಕೆ ವಿಗ್ರಹ ವಾಕ್ಯ ಅಂತ ಕರಿತೀವಿ, ಸಂಧಿ ಬಿಡಿಸೋದಕ್ಕೆ ಬಿಡಿಸೋದು ಅಂತ ಹೇಳ್ತೀವಿ. ಆದರೆ ಬಹುತೇಕವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನಾಗ್ತಿದೆ, ಸಮಾಸ ವಾಕ್ಯಗಳನ್ನ ಕೊಟ್ಟಾಗ್ಲೂ ಅವ್ರು ಬಿಡಿಸಿ ಅಂತಾನೆ ಪ್ರಶ್ನೆ ಕೊಟ್ಟಿರ್ತಾರೆ, ನಾವು ಅದನ್ನ ವಿಗ್ರಹ ವಾಕ್ಯ ಅಂತ ಭಾವಿಸ್ಬೇಕು ಒಂದು. ಎರಡನೇದು ವಿಗ್ರಹ ವಾಕ್ಯ ಅಂತಲೂ ಕೇಳಿರ್ತಾರೆ, ಅದು ಸಮಾಸ ಬಿಡಿಸೋದೆ. ಇನ್ನು ಮೂರನೇದು ಕೆಳಗಿನ ಕೋಟೆ ಅನ್ನೋದು ಸಮಾಸದ ರೀತಿ ಬಿಡಿಸಿದ್ರು ಆಗಲ್ಲ, ಸಂಧಿ ರೀತಿ ಬಿಡಿಸಿದ್ರು ಆಗಲ್ಲ. ಹಾಗಾಗಿ ಉತ್ತರ ಎ ಅಲ್ಲ.
ಬಿಡಿಸಿ ಮೀನ್ಸ್ ಸಂಧಿ ಅಲ್ವಾ ಅಂತ. ಸರಿ, ಬಿಡಿಸಿ ಅಂದ್ರೆ ಸಂಧಿ ಅಂತ ಅನ್ಕೊಂಡ್ರು ಕೆಳಗಿನ ಕೋಟೆ ಅನ್ನೋದು ಹೇಗೆ ಸಂಧಿ ಆಗುತ್ತೆ ನೋಡಿ, ಅಬ್ಸರ್ವ್ ಮಾಡಿ. ನೀವು ಹೇಳ್ತಿರೋದು ಕರೆಕ್ಟ್ ಇದೆ, ಬಿಡಿಸಿ ಅಂದ್ರೆ ಸಂಧಿ ಅಲ್ವಾ ಅಂತ ಆಗ ಅನ್ಕೊಂಡ್ರು ಕೆಳಗಿನ ಕೋಟೆ, ಕೆಳಗಿನ ಹೋಟೆ, ಅಲ್ಲಿರುವ ಆಪ್ಷನ್ ಯಾವುದು ಆಗಲ್ವಲ್ಲ ನೋಡಿ. ಸಂಧಿ ಆಗುತ್ತಾ? ಕೆಳಗಿನ ಕೋಟೆ ಅನ್ನೋದು ಸಂಧಿ ಹೇಗಾಗುತ್ತೆ? ಯಾವ ಸಂಧಿನೂ ಆಗಲ್ಲ ಅಲ್ಲಿ. ಅಲ್ಲ, ಸಮಾಸ ಅಂತ ಬಂದ್ರೆ ಸಿ ಕರೆಕ್ಟ್ ನೀವು ಹೇಳ್ತಾ ಇರೋದು. ಈಗ ನೀವು ಆಪ್ಷನ್ ಎ ಅದು ಸಂಧಿ ತರ ಬಿಡಿಸಿ ಅಂದ್ರೆ ಸಂಧಿ ಅಂತ ಕೇಳ್ತಾ ಇದ್ದೀರಾ, ಕರೆಕ್ಟ್ ಇದೆ. ಆದ್ರೆ ಕೆಳಗಿನ ಕೋಟೆ ಅನ್ನೋದು ಸಂಧಿ ಆಗುತ್ತಾ? ಸಂಧಿ ಆಗಲ್ಲ ನೋಡಿ. ಯಾವ ಸಂಧಿ ಆಗುತ್ತೆ ಅಲ್ಲಿ? ಪೂರ್ವ ಪದದ ಕೊನೆಯ ಅಕ್ಷರ ನಕಾರ, ಉತ್ತರ ಪದದ ಆದಿ ಅಕ್ಷರ ಕೋ. ಇದು ಆದೇಶ ಸಂಧಿ ಆಗ್ಬೇಕಲ್ವಾ? ಆದೇಶ ಸಂಧಿ ಆಗ್ಬೇಕು ಅಂದ್ರೆ ಅಲ್ಲಿ ಕೆಳ ಪ್ಲಸ್ ಕೋಟೆ ಕೆಳಗೋಟೆ ಅಂತ ಆಗುತ್ತೆ. ಸಂಧಿ ಆಗ್ಬೇಕು ಅಂದ್ರೆ ಕೆಳ ಪ್ಲಸ್ ಕೋಟೆ ಕೆಳಗೋಟೆ ಆಗುತ್ತೆ. ಪ್ರಕೃತಿ ಭಾವ. ಆದ್ರೆ ಇಲ್ಲಿರೋ ಆಪ್ಷನ್ಗಳಲ್ಲಿ ಉತ್ತರ ಅದು ಕೋಟೆಯ ಕೆಳಗು. ಇವೆಲ್ಲ ಸ್ವಲ್ಪ ಸೂಕ್ಷ್ಮ ನಿಮಗೆ ಗೊತ್ತಾಗಬೇಕು ಅಂದ್ರೆ ಯಾರಾದರೂ ಹೊಸದಾಗಿ ಸಾಮಾನ್ಯ ಕನ್ನಡ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಕ್ವಶನ್ ಪೇಪರ್ನ ಸಾಧ್ಯವಾದಷ್ಟು ಸಾಲ್ವ್ ಮಾಡಿ. 52ನೇ ಪ್ರಶ್ನೆ, ತರ್ಜುಮಾ ಎಂಬುದು ಡ್ಯಾಶ್ ಭಾಷೆಯ ಪದ. ಇದರಲ್ಲಿ ಎರಡು ಆಪ್ಷನ್ಗಳನ್ನ ಬಿಡಬಹುದು. ಯಾವ್ಯಾವುದು? ಕನ್ನಡ ಅಲ್ಲ, ಮತ್ತೊಂದು ಇಂಗ್ಲಿಷ್ ಅಲ್ಲ. ಒಂದು ಪಾರಸಿ, ಇನ್ನೊಂದು ಹಿಂದಿ, ಎರಡಿದಾವೆ. ಇವೆರಡರಲ್ಲಿ ಯಾವುದು ಉತ್ತರ ಅಂತ ನನಗೂ ಸ್ವಲ್ಪ ಡೌಟ್ ಇದೆ. ಆದರೆ ನೀವು ಸದ್ಯಕ್ಕೆ ಸರಿ ಉತ್ತರವನ್ನು ಆಪ್ಷನ್ 2 ತರ್ಜುಮಾ ಹಿಂದಿ ಅಂತ ನೋಟ್ ಮಾಡ್ಕೊಂಡಿರಿ. ಅವರು ಕೀ ಉತ್ತರವನ್ನು ಪ್ರಕಟ ಮಾಡಿದ್ಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಮತ್ತು 54ನೇ ಪ್ರಶ್ನೆ, ಇದಕ್ಕೆ ಎಕ್ಸಾಮ್ ಬರ್ದಿರೋರೆಲ್ಲ ಯಾವ್ದು ಬರೆದ್ರಿ, ಹಾಗೆ ಲೈವಲ್ಲಿ ಇರ್ತಕ್ಕಂಥವ್ರು ಯಾವ್ದು ಉತ್ತರ ಆಗ್ಬೋದು ಅಂತ ಸ್ವಲ್ಪ ಗಮನದ ಇಟ್ಕೊಂಡು ಹೇಳಿ. ಕಂದ ಇದೆಯಲ್ಲ, ಈ ಕಂದ ಅನ್ನುವಂಥ ಪದದ ನಿಷ್ಪತ್ತಿ. ಕಂದ ಪದದ ನಿಷ್ಪತ್ತಿ ಅಂದ್ರೆ ಇದು ಕಂದ ಮಗು ಅಂತ ಬರುತ್ತಲ್ಲ, ಆ ಪದದ ನಿಷ್ಪತ್ತಿ ಅಲ್ಲ. ಛಂದಸ್ಸಲ್ಲಿ ಕಂದ ಪದ್ಯ ಅಂತ ಒಂದು ಛಂದೋ ಬಂಧ ಇದೆ ಅಥವಾ ಛಂದಸ್ಸಿನ ಒಂದು ಜಾತಿ ಇದೆ, ಅದ್ರ ಬಗ್ಗೆ ಕೇಳಿರುವಂತ ಪ್ರಶ್ನೆ ಒಂದು. ಎರಡನೇದು ನನಗೂ ಸ್ವಲ್ಪ ಡೌಟ್ ಇದೆ, ಇದು ನೋಡಿ, ಇಲ್ಲಿ ನಿಮಗೆ ಗೊತ್ತಿರಲಿ, ಆಪ್ಷನ್ 2 ಆಗಲ್ಲ, ಅದು ಸಂದಕ ಒಂದು. ಎರಡನೇದು ಇಲ್ಲಿ ನೋಡಿ, ಇದು ಉತ್ತರ ಆಗಲ್ಲ. ನೋಡ್ತಾ ಹೋದ್ರೆ ಸ್ಕಂದಕ, ಸ್ಕಂದ, ಕಂದ, ಕಂದ. ಆಪ್ಷನ್ 1 ಉತ್ತರ ಸರಿಯಾಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಆದರೆ ನನಗೆ ಆಪ್ಷನ್ 3 ಸ್ವಲ್ಪ ಡೌಟ್ ಇದೆ. ಇಲ್ಲಿ ಏನಾಗುತ್ತೆ ಅಂದರೆ ಅದು ಸ್ಕಂದಕ, ಇಲ್ಲಿ ಅಕಾರ ಬರಬೇಕಿತ್ತೇನೋ, ಪ್ರಶ್ನೆ ತಪ್ಪಾಗಿದೆಯೇನೋ ಅಂತ ಅನ್ಸುತ್ತೆ. ಸ್ಕಂದಕ ಇದ್ದಿದ್ದು ಸ್ಕಂದ ಆಗಿ, ಸ್ಕಂದ ಆಗಿ, ಕಂದ ಆಗಿ, ಕಂದ ಆಗುತ್ತೆ. ನಾನು ಸಾಕಷ್ಟು ಪುಸ್ತಕಗಳನ್ನ ತೆಗೆದು ನೋಡಿದೆ, ಎಲ್ಲೂ ನನಗೆ ಒಂದು ಸ್ವಲ್ಪ ಸ್ಪಷ್ಟವಾದಂಥ ಮಾಹಿತಿ ಸಿಗಲಿಲ್ಲ. ಸ್ಪಷ್ಟವಾದಂಥ ಮಾಹಿತಿ ಸಿಗಲಿಲ್ಲ. ಆದರೂ ಪೆಂಡಿಂಗ್ ಇಟ್ಕೊಂಡಿರ್ತೀನಿ ಇದೊಂದು, ಅವ್ರ ಕೀ ಆನ್ಸರ್ ಬಿಟ್ಟ ಮೇಲೆ ಅಥವಾ ನನಗೆ ಯಾವ್ದಾದ್ರು ಒಳ್ಳೆ ಬುಕ್ಸಲ್ಲಿ ರೆಫರೆನ್ಸ್ ಸಿಕ್ಕಿದ್ರೆ ನಿಮ್ಮ ಗಮನಕ್ಕೆ ತರ್ತೀನಿ. ಆಪ್ಷನ್ 3 ಆಗ್ಬೋದೇನೋ ಅಂತ. ಅದೇ ಎ ಉತ್ತರ ಇಟ್ಕೊಳ್ಳಿ, ಎ ಆಪ್ಷನ್ ಎ ಇದಕ್ಕೆ ಸ್ಕಂದಕ, ಸ್ಕಂದ, ಕಂದ, ಕಂದ ಆಗಿದೆ. ನೆಕ್ಸ್ಟು 63ನೇ ಪ್ರಶ್ನೆ. ಹೊಸ್ತಿಲು, ಬಾಗಿಲು ಈ ಪದಗಳಲ್ಲಿ ಇಲ್ಲ ಅನ್ನುವಂಥ ಒಂದು ಶಬ್ದ ಇದೆ. ನನಗನ್ನಿಸ್ತಂಗೆ ಇದು ರಿಪೀಟ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಹಿಂದೆ ಕೊಟ್ಟಿದ್ದ ನೆನಪು ನನಗೆ, ಇದು ರಿಪೀಟ್ ಆಗಿದೆ. ಗುಡಿ, ಮನೆ, ಗುಡಿಸಲು, ಬಾಗಿಲು. ನಿಮಗೆ ಇತ್ತಿಲು ಅಂತ ಒಂದು ಪದ ಇದೆ. ಈ ರೀತಿ ನಾವು, ನನಗೆ ಬರೆಯೋಕ್ಕಾಗ್ತಾ ಇಲ್ಲ ಪೆನ್ ಟ್ಯಾಬ್ ಇಲ್ದಲೆ, ಸ್ವಲ್ಪ ಇತ್ತಿಲು ಅಂತ ಒಂದು ಪದ ಇದೆ. ಇತ್ತಿಲು, ಇಲ್ಲೂ ಒಂದು ಪದ ಇಲ್ಲ ಅನ್ನೋದಿದೆ. CTL ಬಂದಿತ್ತಾ, ಅದೇ ರಿಪೀಟ್ ಆಗಿದೆ. ಇಲ್ಲ ಅನ್ನುವಂಥ ಒಂದು ಪದ ಇದೆ. ಇದು ನೀವು ಗಮನಿಸಬೇಕಾದ್ರೆ ಮನೆಯ ಹಿಂಭಾಗದ ಜಾಗಕ್ಕೆ ಹಿತ್ತಿಲು ಅಂತ ಹೇಳ್ತೀವಿ, ಹಿತ್ತಿಲು ಅಂತ ಹೇಳ್ತೀವಿ ಅಲ್ವಾ, ಮನೆಯ ಹಿಂಭಾಗದ ಜಾಗಕ್ಕೆ. ಇಲ್ಲ ಅಂದ್ರೆ ಇಲ್ಲಿ ಮನೆ ಅಂತ ಅರ್ಥ. ಆಪ್ಷನ್ 2 ಸರಿಯಾದಂಥ ಉತ್ತರ. ಓಕೆ, ಈಗ ಆಲ್ಮೋಸ್ಟ್ ಅಲ್ಲಿ ನಾನು ಈ ಕ್ವಶನ್ ಪೇಪರಲ್ಲಿ ಎಲ್ಲ ಪ್ರಶ್ನೆಗಳನ್ನ ಚರ್ಚೆ ತಗೊಂಡಿದ್ದೀನಿ. ಇಲ್ಲಿ ನಾನು ಹೇಳಿರೋದ್ರಲ್ಲಿ ಯಾವ್ದಾದ್ರು ಉತ್ತರ ಬದಲಾವಣೆ ಆಗಬೇಕು ಅಂತ ಅಂದಿದ್ರೆ, ಅಥವಾ ನಿಮಗೆ ಯಾವ್ದಾದ್ರು ಉತ್ತರ ಸರಿ ಆಗಬೇಕು ಅಂತ ಅನ್ಸಿದ್ರೆ ನೀವು ಗಮನಕ್ಕೆ ತರ್ಬೋದು ನನಗೆ. ಕೀ ಆನ್ಸರ್ ಇನ್ನೂ ಬಿಟ್ಟಿಲ್ಲ, ಸ್ವಲ್ಪ ಕೀ ಆನ್ಸರ್ ಬಿಡುವಂಥದ್ದು ಇನ್ನೂ ಲೇಟ್ ಆಗುತ್ತೆ. ಕೀ ಆನ್ಸರ್ ಬಿಡುವಂಥದ್ದು ಲೇಟ್ ಆಗುತ್ತೆ. ಕೀ ಆನ್ಸರ್ ಬಿಟ್ಟ ಮೇಲೆ ಮತ್ತೆ ಇನ್ನೊಂದು ಸರಿ ಚರ್ಚೆಗೆ ತಗೊಳ್ಳೋಣಂತೆ. ಓಕೆ, ಇದರಲ್ಲಿ ನಿಮಗೆ ಯಾವ್ದಾದ್ರು ಡೌಟ್ ಇದೆಯಾ?
ಎಕ್ಸಾಮ್ ಬರೆದಿರೋರು ಸ್ಕೋರ್ ಎಷ್ಟಾಗಿದೆ ತಿಳಿಸ್ಬೋದು. ಎಕ್ಸಾಮ್ ಬರೆದಿರೋರು ಸ್ಕೋರ್ ಎಷ್ಟಾಗಿದೆ ತಿಳಿಸ್ಬೋದು. ಓಕೆ, ನನ್ನ ಕ್ಲಾಸ್ ಟೈಮಿಂಗ್ಸು ಬದಲಾಗ್ತಾ ಇರುತ್ತೆ, ನಿರ್ದಿಷ್ಟವಾದಂಥ ಸಮಯ ಇಲ್ಲ. ನಾನು ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿದ್ದೀನಿ, ಅದ್ರ ಮೂಲಕ ಜಾಯಿನ್ ಆಗಿ ಕಮೆಂಟ್ಸ್ ಬಾಕ್ಸ್ ಓಪನ್ ಮಾಡಿಕೊಂಡು ನಿಮ್ಮ ಹತ್ರ ಯಾವ್ದಾದ್ರು ಪ್ರಶ್ನೆ ಪತ್ರಿಕೆಗಳಿದ್ರೆ ಕಳಿಸ್ಕೊಡಿ, ನಾನು ಅದನ್ನು ಚರ್ಚೆ ಮಾಡ್ತೀನಿ. Okay sir, old question paper ಇದಾವ ನಿಮ್ಮ ಹತ್ರ? ನಾನು ನನ್ನ ಹತ್ರ ಇರುವಂಥ ಎಲ್ಲ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ನನ್ನ ಕ್ಲಾಸಲ್ಲಿ ಚರ್ಚೆ ಮಾಡಿದ್ದೀನಿ. ನಾನು ಓಲ್ಡ್ ಕ್ವಶನ್ ಪೇಪರ್ಗಳು ಬಿಟ್ಟರೆ ಬೇರೆ ಕ್ಲಾಸ್ ಕಡಿಮೆ ಮಾಡೋದು. ಹಾಗಾಗಿ ಎಲ್ಲ ನೋಡಿ, ಅಲ್ಲಿ ನಿಮಗೆ ಸಿಗುತ್ತೆ. ಲೈವ್ಗೆ ಬಂದಂಥ ಎಲ್ರಿಗೂ ಧನ್ಯವಾದಗಳು. ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು. 50% ಜನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನನಗೂ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು.